ಇವತ್ತು ನನಗೆ ನಮ್ಮ ಗಾರ್ಡನಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಆಯಿತು, ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಮನಸ್ಸಾಯಿತು. ಏನು ಅಂತೀರಾ? ಈ ಮಾಹಿತಿ ನಿಮಗೆ ತುಂಬ ಯೂಸ್ಫುಲ್ ಆಗ್ಬೋದು, ಯೋಚನೆ ಮಾಡಿ ನೀವು ಕೂಡ. ನಾನು ನಮ್ಮ ಗಾರ್ಡನಲ್ಲಿ ಒಂದು ಎಲೆಯ ಗಿಡ ಹಾಕಿದ್ದೀನಿ. ಎಲೆ ಅಂದರೆ ವೀಳ್ಯದೆಲೆ, ಬೆಟಲ್ ನಟ್, ಓಕೆ. ಅದರಲ್ಲಿ ಎಲೆಗಳೆಲ್ಲ ತುಂಬ ಚೆನ್ನಾಗಿ ಚಿಗುರಿತ್ತು. ಅದನ್ನ ನೋಡ್ತಾ ಇದ್ದಾಗ ಎಷ್ಟು ಚೆನ್ನಾಗಿ ಎಲೆಗಳೆಲ್ಲ ಚಿಗುರಿದೆ ಅಲ್ವಾ. ನಾನು ಆ ಎಲೆಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಳ್ಳೋಣ, ಯಾರಿಗಾದ್ರೂ ಕೊಡೋದಕ್ಕಾಗತ್ತೆ, ನಾನೇ ಯೂಸ್ ಮಾಡೋದಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ತುಂಬ ಆಸೆ ಪಟ್ಟು ಅದನ್ನು ನೋಡ್ತಾ ಇದ್ರೆ ತುಂಬ ಸೊಗಸಾಗಿ ಗಿಡ ಬಂದಿತ್ತಲ್ಲ, ಬಳ್ಳಿ ಹಂಬಿತ್ತಲ್ಲ, ಅದನ್ನು ನೋಡ್ಬಿಟ್ಟು ಕಲೆಕ್ಟ್ ಮಾಡೋಣ ಅಂತ ಹತ್ರ ಹೋದೆ. ಅದರಲ್ಲಿ ಸುಮಾರು ಎಲೆಗಳನ್ನೆಲ್ಲ ಕಟ್ ಮಾಡಿಕೊಂಡು ಕಲೆಕ್ಟ್ ಮಾಡಿಕೊಂಡು ದೂರ ಬಂದು ನಿಂತ್ಕೊಂಡೆ. ಮತ್ತೆ ಆ ಬಳ್ಳಿಯನ್ನ ನೋಡಿದೆ. ಆಮೇಲೆ ನನಗೇನೋ ಒಂದು ಫೀಲ್ ಆಯಿತು, ಅರೆ ನಾನು ತುಂಬ ಚೆನ್ನಾಗಿರೋ ಎಲೆಗಳನ್ನೆಲ್ಲ ಕಟ್ ಮಾಡೇ ಇಲ್ವಲ್ಲ, ಇದ್ಯಾವುದೋ ಬೇರೆ ಬೇರೆ ಥರ ಎಲೆಗಳನ್ನೆಲ್ಲ ಕಟ್ ಮಾಡ್ಕೊಂಡ್ ಬಂದಿದ್ದೀನಿ, ಅಲ್ಲಿ ಎಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ ಅಂತ ಫೀಲ್ ಆಯಿತು. ಏ ನಾನು ಸರಿಯಾಗಿ ಕಿತ್ಕೊಂಡಿಲ್ಲ, ಮತ್ತೆ ಹೋಗೋಣ ಅಂತ ಹೇಳ್ಬಿಟ್ಟು ಮತ್ತೆ ಹೋದೆ ಬಳ್ಳಿ ಹತ್ರ. ಮತ್ತೆ ನೋಡಿದೆ, ಚೆನ್ನಾಗಿರೋದೆಲ್ಲ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಮತ್ತೆ ಕಲೆಕ್ಟ್ ಮಾಡ್ಕೊಂಡೆ ಬಂದೆ. ಅಲ್ಲಿಟ್ಬಿಟ್ಟು ದೂರದಲ್ಲೇ ಕೂತ್ಕೊಂಡು ಮತ್ತೆ ಆ ಬಳ್ಳಿಯನ್ನು ನೋಡಿದೆ. ಆಗ ಆ ಬಳ್ಳಿಲಿ ಮತ್ತೆ ತುಂಬ ಚೆನ್ನಾಗಿರುವಂತಹ ಎಲೆಗಳನ್ನ ಅಲ್ಲೇ ಉಳ್ಕೊಂಬಿಟ್ಟಿತ್ತು. ಅರೆ, ನಾನು ಕಲೆಕ್ಟ್ ಮಾಡ್ಕೊಂಬಂದಿರೋ ಎಲೆ ಹೇಗಿದೆ ಅಂತ ನೋಡಿದ್ರೆ, ನಾನು ಕಲೆಕ್ಟ್ ಮಾಡ್ಕೊಂಡಿರೋ ಎಲೆಗಿಂತ ಬಳ್ಳಿಲೇ ಇದ್ದಂತಹ ಎಲೆಗಳು ದೂರದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದರಲ್ಲಿ ಏನ್ ಸ್ಪೆಷಾಲಿಟಿ ಇದೆ ಅಂತ ಹೇಳ್ತಾ ಇದ್ದೀರಾ ಮೇಡಮ್ ಅಂತೀರಾ? ಖಂಡಿತ ಇದೆ. ಒಂದನ್ನ ಅರ್ಥ ಮಾಡ್ಕೊಳ್ಳಿ. ನಾನು ಯಾವಾಗ ಹತ್ರದಲ್ಲಿ ಹೋದೆ ಆಗ ಚೆನ್ನಾಗಿರುವಂತಹ ಎಲೆಗಳು ನನ್ನ ಕಣ್ಣಿಗೆ ಬೀಳಲೇ ಇಲ್ಲ. ನಾನು ನಾರ್ಮಲ್ ಆಗಿರುವಂತಹ ಎಲೆಗಳನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಬಂದೆ. ಯಾವಾಗ ತುಸು ದೂರಕ್ಕೆ ಬಂದು ಆ ಬಳ್ಳಿಯನ್ನ ನೋಡಿದೆ, ಆವಾಗ ನನಗೆ ರಿಯಲೈಸ್ ಆಯಿತು, ತುಂಬ ಚೆನ್ನಾಗಿರುವಂತಹ ಚಿಗುರೆಲೆಗಳನ್ನೆಲ್ಲ ಅಲ್ಲೇ ಬಿಟ್ಟುಬಿಟ್ಟೆ ಅಂತ. It means that ಯಾವಾಗ ನಾವು ಹತ್ರದಲ್ಲಿ ತುಂಬ ಒಳ್ಳೆಯ ಮನುಷ್ಯರು, ತುಂಬ ಒಳ್ಳೆಯ ಫ್ರೆಂಡು, ತುಂಬ ಒಳ್ಳೆಯ ಮಗಳು, ತುಂಬ ಒಳ್ಳೆಯ ಅಳಿಯ, ತುಂಬ ಒಳ್ಳೆಯ ಮಕ್ಕಳು, ಫ್ರೆಂಡ್ಸ್ ಯಾರೇ ಇದ್ರು ನಾವು ಗುರುತಿಸೋದಕ್ಕೋಗೋದಿಲ್ಲ, ಅವ್ರನ್ನ ಅವ್ರನ್ನ ಪ್ರೀತಿ ಮಾಡೋದಕ್ಕೋಗೋದಿಲ್ಲ, ನೆಗ್ಲೆಕ್ಟ್ ಮಾಡ್ತೀವಿ. ಯಾರೋ ಅಲ್ಪ ಸ್ವಲ್ಪರು ಇರ್ತಾರಲ್ಲ, ಅವ್ರನ್ನ ನಾವು ಅತಿ ಮಾಡಿಬಿಡ್ತೀವಿ. ಅವ್ರಿಗೆ ಬೇಕಾದಂತಹ ಎಲ್ಲ ಪ್ರೀತಿ ವಿಶ್ವಾಸವನ್ನ ಧಾರೆ ಎರಿತೀವಿ.
ಬಟ್ ಅವ್ರನ್ನ ಯಾವಾಗ ನಮ್ಮಿಂದ ದೂರ ಆಗ್ತಾರೆ ನೋಡಿ, ಅಂದ್ರೆ ನಾವು ದೂರಕ್ಕೆ ಬಂದು ನೋಡಿದಾಗ, ಅರೆ ನನ್ನ ಮಗಳಿಗೆ ನಾನು ಪ್ರೀತಿನೇ ಕೊಡ್ಲಿಲ್ಲ, ನನ್ನ ಮಗುಗೆ ನಾನು ಪ್ರೀತಿ ಕೊಡ್ಲಿಲ್ಲ, ನನ್ನ ಗಂಡನಿಗೆ ಪ್ರೀತಿ ಕೊಡ್ಲಿಲ್ಲ, ನನ್ನ ಹೆಂಡತಿಗೆ ಪ್ರೀತಿ ಕೊಡ್ಲಿಲ್ಲ, ನನ್ನ ಸ್ನೇಹಿತನಿಗೆ ಕೊಡ್ಲಿಲ್ಲ, ದೂರದ ಬೆಟ್ಟ ನುಣ್ಣಗೆ ಅಂತ ಬೇರೆ ಎಲ್ಲೋ ಇದ್ದವ್ರನ್ನ ನೋಡಿದೆ, ಹತ್ರದಲ್ಲಿದ್ದ ನನ್ನ ವಸ್ತುವನ್ನ ನಾನು ಪ್ರೀತಿ ಮಾಡ್ಲಿಲ್ಲ, ಕಳ್ಕೊಂಬಿಟ್ಟೆ. ಈಗ ಅದು ದೂರ ಹೋದಾಗ ದೂರದಲ್ಲಿ ನನಗೆ ಕಾಣಿಸ್ತಾ ಇದೆ ತುಂಬಾ ಮನೋಹರವಾಗಿ. ಅಂದ್ರೆ ನಾವು ನಮ್ಮ ಹತ್ರದಲ್ಲಿರುವಂಥವ್ರನ್ನ ತುಂಬಾನೇ ಸದರ ಮಾಡ್ಕೊಂಡ್ಬಿಡ್ತೀವಿ ರೀ, ತುಂಬ ತುಂಬ. ಅವರ ಪ್ರೀತಿಯನ್ನಾಗ್ಲಿ, ವಿಶ್ವಾಸನಾಗ್ಲಿ, ಒಂದು ರೂಪ ಆಗ್ಲಿ, ಗುಣ ಆಗ್ಲಿ, ಯೌವನ ಯಾವುದನ್ನು ನಾವು ಗುರುತಿಸೋದಕ್ಕೆ ಹೋಗೋದಿಲ್ಲ. ಏ ನೀನು ಆಫ್ಟರ್ ಆಲ್ ಅನ್ನೋ ಮನೋಭಾವನೆ ಇರುತ್ತೆ. ಯಾವಾಗ ಅವರು ದೂರ ಆಗ್ತಾರೆ ಅವಾಗ ನಮ್ಗೆ ಗೊತ್ತಾಗುತ್ತೆ, ಇಷ್ಟು ಬ್ಯೂಟಿಫುಲ್ ಆಗಿತ್ತ, ಇಷ್ಟು ವ್ಯಾಲ್ಯೂಬಲ್ಲ, ಇಂತಹ ಒಳ್ಳೆಯ ವ್ಯಕ್ತಿತ್ವ ಇರುವಂಥ ವ್ಯಕ್ತಿ ನಮ್ಮ ಜೊತೆ ಇದ್ರ. ಎಲ್ಲವೂ ಅಷ್ಟೇ ರೀ, ದೂರದಲ್ಲಿ ನಿಂತು ನೋಡಿದಾಗ ಮಾತ್ರ ಅದರ ಮೌಲ್ಯ, ಅದರ ಬ್ಯೂಟಿ ಗೊತ್ತಾಗುತ್ತೆ. ಹತ್ರದಲ್ಲಿದ್ದಾಗ ತುಂಬ ತುಂಬ ತಾತ್ಸಾರ, ತುಂಬ ತುಂಬ ನೆಗ್ಲೆಕ್ಟು ಅನ್ಸುತ್ತೆ. ನನಗಂತೂ ಈ ಥರ ಫೀಲ್ ಆಯಿತು. ನಿಮ್ಗೆ ಯಾವ ಥರ ಫೀಲ್ ಆಯಿತು ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ಶೇರ್ ಕೂಡ ಮಾಡಿ. ಏನಂತೀರಾ?